ನಮ್ಮ ರಾಜ್ಯ,ಕರ್ನಾಟಕದ ಹೆಮ್ಮೆ, ಸಾಂಸ್ಕೃತಿಕ ಕಲಾ ಪ್ರಕಾರ, ಕರಾವಳಿ ಹಾಗೂ ದಕ್ಷಿಣ ಕನ್ನಡ ಭಾಗದ ಗಂಡು ಕಲೆ ಎಂದೇ ಪ್ರಸಿದ್ಧವಾದಂತಹ ಯಕ್ಷಗಾನ ಕಲೆ ಇದೀಗ ಇಡೀ ಪ್ರಪಂಚಕ್ಕೆ ಪರಿಚಯವಾಗುವಂತಹ ಸಮಯ ಹತ್ತಿರವಾಗಿದೆ. ಚಿತ್ರರಂಗದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಕನ್ನಡ ಚಿತ್ರರಂಗದ ಬಹು ಬೇಡಿಕೆಯ ಸಂಗೀತ ನಿರ್ದೇಶಕರಾದಂತಹ ರವಿ ಬಸ್ರೂರ್ ಅವರು ಮತ್ತವರ ತಂಡ ಈ ಒಂದು ಬಹುದೊಡ್ಡ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. veera chandrahasa ಅನ್ನುವಂತಹ ಶೀರ್ಷಿಕೆಯ ಮುಖಾಂತರ ಸಿನಿ ಪ್ರೇಕ್ಷಕರ ಮುಂದೆ ಇದೇ ಏಪ್ರಿಲ್ ಹದಿನೆಂಟಕ್ಕೆ ಬರೋದಕ್ಕೆ ಸಿದ್ಧರಾಗಿದ್ದಾರೆ. ವೈಭವೋಪೇತ ಸಮೃದ್ಧ ಕಲೆಯಾದಂತಹ ಯಕ್ಷಗಾನದ ತೆಂಕು ಮತ್ತು ಬಡಗತಿಟ್ಟಿನ ಎರಡೂ ಪ್ರಕಾರಗಳನ್ನು ದೊಡ್ಡ ಮಟ್ಟದ ಸೆಟ್ಗಳನ್ನು ಹಾಕಿ ಬಹಳ ಶ್ರೀಮಂತಿಕೆಯಿಂದ ಅದ್ಧೂರಿಯಾಗಿ ಚಿತ್ರೀಕರಿಸಿ ಇಡೀ ಪ್ರಪಂಚಕ್ಕೆ ಯಕ್ಷಗಾನವನ್ನು ಪರಿಚಯಿಸೋದಕ್ಕೋಸ್ಕರ ತಯಾರಿಯನ್ನು ನಡೆಸಿದ್ದಾರೆ. ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಚಿತ್ರದಲ್ಲಿ ನಮ್ಮೆಲ್ಲರ ಪ್ರೀತಿಯ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೂಡ ಒಂದು ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. veera chandrahasa ಚಿತ್ರವನ್ನ ಖಂಡಿತವಾಗಿಯೂ ಎಲ್ಲರೂ ಮೆಚ್ಚಿ ಬೆಂಬಲಿಸ್ತಾರೆ ಅನ್ನುವಂಥ ಒಂದು ಭರವಸೆಯಲ್ಲಿ ಇಡೀ ಚಿತ್ರತಂಡದವರಿದ್ದಾರೆ.